I can sense on your eyes, ನಿಮ್ಮ ಕಣ್ಣು ಮಾತಾಡ್ತಿದೆ ಈಗ.
Yes sir.
ಹೆಂಗೆ ಅಂದರೆ Aparna ಅವರೆಲ್ಲೋ ಮೀಡಿಯಾ ದೊಡ್ಡವರು, ಅವ್ರ ಮಾತುಗಾರಿಕೆ, ಮಾಲಿನಿಯವರು ನೃತ್ಯಗಾರ್ತಿ, ನೃತ್ಯ ಕಲಾವಿದೆ, ಆಕೆ ಟ್ರ್ಯಾಕ್ ಬೇರೆ.
Yes.
ಹೌ ನಿಮ್ಮಿಬ್ಬರ ಬಂಧ ಹೇಗೆ?
ಶೋಸ್ನಲ್ಲಿ ಸರ್, ತುಂಬ ಶೋಸ್ನಲ್ಲಿ ಮಾಡ್ತಿದ್ವಿ ನಾವು ಅವರಿಬ್ರು ಒಟ್ಟಿಗೆ.
ಹ್ಞೂ
ಅವ್ರು ಕಾಂಪೇರಿಂಗ್ ಮಾಡೋರು, ನಾವು ಡಾನ್ಸ್ ಮಾಡ್ತಿದ್ವಿ.
ಹ್ಞೂ
ಅವಾಗ ಸ್ಟಾರ್ಟ್ ಆಗಿದ್ದು ಫ್ರೆಂಡ್ಶಿಪ್.
ಯಾವ ಯಾವ ವರ್ಷ ಇದು?
Oh, like 2000, 2001.
ಓ, 25-26 ವರ್ಷದಿಂದ.
Yes.
ಹಾಂ, ಓಕೆ ಓಕೆ ಓಕೆ.
ಎಷ್ಟೊಂದು government programmes, even corporate events, cassette ಲಾಂಚ್ಗಳು, ತುಂಬ ಪ್ರೋಗ್ರಾಮ್, TV programmes, ಅಲ್ಲಿಂದ ಕನೆಕ್ಟ್ ಆಗಿದ್ದು.
ಹಾಂ. ಹ್ಞೂ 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 ಹ್ಞೂ
then ಮಜಾ ಟಾಕೀಸ್ ಅನ್ನೋದಲ್ಲಿ ತುಂಬ ಕ್ಲೋಸ್ ಆದ್ವಿ, very close.
How was the conversation ಪ್ರಾರಂಭದಲ್ಲಿ ಹೇಗಿತ್ತು, ಹೇಗಿದ್ರು?
ಅವ್ರು ಫಸ್ಟ್ ನಮ್ಮನ್ನ ನೋಡಿದಾಗ ತುಂಬ ಶಾಕ್ ಆಯ್ತು, ಇಬ್ರು ಟ್ವಿನ್ಸಾ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ನೀವಿಬ್ರು, ನನ್ ಕಣ್ಣು ನಿಮ್ಮಿಬ್ರ ಮೇಲೆ ಹೋಗುತ್ತೆ ಪ್ರತಿ ಸಲ ಅದನ್ನೇ ಹೇಳೋರು. ತುಂಬ ಚೆನ್ನಾಗಿ ಕಾಂಪ್ಲಿಮೆಂಟ್ ಕೊಡೋರು ಸರ್.
ಹಾಂ, ಅವರು ಮಾಲಿನಿ ಶಾಲಿನಿ ಇಬ್ಬರು ನೀವು ಟ್ವಿನ್ಸ್ ಡ್ಯಾನ್ಸರ್ಸ್, ಕರೆಕ್ಟ್?
ಯಾ, ಅದು ಕೇಳೋರು, ನಿಮ್ಮಿಬ್ರು ಹೆಂಗೆ ಕಂಡುಹಿಡಿಬೋದು, ಒಂದೇ ಥರ ಕಾಣ್ತೀರಲ್ಲ, ಅದು ಮೇಕಪ್ ಹಾಕೊಂಡ್ರೆ ದಿಟ್ಟೋ ಇಬ್ರು ಒಂದೇ ಥರ, ಹೆಂಗೆ ಕಂಡುಹಿಡಿಯೋದು ಅಂತ ಹೇಳಿದ್ರು.
ಓಕೆ. ಹ್ಞೂ
ಇಲ್ಲ ನೀವೇ ಗೆಸ್ ಮಾಡಿ ಅಂತಿದ್ವಿ ನಾವು. Then ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ಮೇಕಪ್ ಅಲ್ವಾ ಗೊತ್ತಾಗ್ತಿರ್ಲಿಲ್ಲ. Then ನಾವೇನು ಅಂತ ಕ್ಲೂ ಕೊಟ್ವಿ, ಹೇಗೆ ಕಂಡುಹಿಡಿಬೋದು ನಮ್ಮನ್ನ ಅಂತ.
ಏನೋ ನಿಮ್ಮಿಬ್ಬರಿಗೂ, ಮಾಲಿನಿ ಶಾಲಿನಿ ಇಬ್ಬರಿಗೂ Aparna ಯಾರು ಅಂತ ಗೊತ್ತಿತ್ತು, Because ಆಕೆ ನಟಿ, heroine ಆಗಿದ್ದವರು ಮತ್ತು ಅದ್ಭುತವಾಗಿ ಮಾತಾಡ್ತಾರೆ ಅಂತ.
ಗೊತ್ತಿತ್ತು. Yes sir. Yes yes yes.
ಅಲ್ಲಿ ತನಕ Aparna ಅವ್ರ ಬಗ್ಗೆ ಏನು ಅನ್ಕೊಂಡಿದ್ರಿ? ಆಮೇಲೆ ಹೇಗೆ ಶುರುವಾಯಿತು ನಿಮ್ಮ ಅನ್ಕೊಳ್ಳೋ ಬಗ್ಗೆ?
ನೋಡ್ದಾಗೆಲ್ಲ ಸಕ್ಕದಾಗಿ, ವಾವ್ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ವಿತೌಟ್ ಸ್ಕ್ರಿಪ್ಟ್ ಮಾತಾಡ್ತಾರೆ, ಇಷ್ಟು ಚೆನ್ನಾಗಿ ಮಾತಾಡ್ತಾರಾ ಅಂತ. ಎದುರುಗಡೆ ನೋಡಿದ ತಕ್ಷಣ ಅಷ್ಟು ಚೆನ್ನಾಗಿ ಅಪಿಯರೆನ್ಸ್ ಚೆನ್ನಾಗಿ ಬರ್ತಿತ್ತು ಅವ್ರದ್ದು. ನಾವು ಯೂಶಲಿ ಎಷ್ಟೊಂದು ಜನ ಬರ್ತಿದ್ರು, ಅವ್ರು ನೋಡಿದ್ರೇನೆ ಅಷ್ಟು ಚಾಮು, ಅಷ್ಟು ಚೆನ್ನಾಗಿ ಕನ್ನಡ ಕೇಳಬೇಕು ಅನ್ಸ್ತಿತ್ತು ಅವ್ರು ಮಾಡೋದನ್ನ.
ಹಾಂ,
ನಾವು ಯೂಶಲಿ ಬ್ಯಾಕ್ ಸ್ಟೇಜಲ್ಲಿ ವಿಂಗ್ಸಲ್ಲಿ ನಿಂತ್ಕೊಳ್ತಿದ್ವಿ, ನೆಕ್ಸ್ಟ್ ಅನೌನ್ಸ್ ಮಾಡಬೇಕು, ಹೆಂಗ್ ಅದನ್ನ ಫುಲ್ ಸ್ಕ್ರಿಪ್ಟ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಒಂದೊಂದು ನಾ ಸಾಂಗ್ ಬಗ್ಗೆ ಆಗಿರ್ಲಿ, ಯಾರು ಆರ್ಟಿಸ್ಟ್ ಬಗ್ಗೆ, ಯಾರು ಪರ್ಫಾರ್ಮ್ ಮಾಡ್ತಾರೆ, ಯಾವ ಟೀಮ್ ಬಗ್ಗೆ ಪರ್ಫಾರ್ಮ್ ಮಾಡ್ತಾರೆ, ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳೋರು. ನಮ್ಗೆ ಅದನ್ನೇ ಕೇಳಿಯೇ ಖುಷಿ, ಕೇಳ್ತಾನೆ ಖುಷಿ ಒಂಥರ.
ಎಷ್ಟೊಂದು ಸಲ ಅನ್ಸ್ಬಿಡುತ್ತಲ್ಲ, ಓ ನಮ್ಮ ಬಗ್ಗೆ ಇಷ್ಟೊಂದು ಚೆನ್ನಾಗಿದೆಯಾ ಇವ್ರು, ಅವ್ರು ಹೇಳಿದ್ಮೇಲೆ ಗೊತ್ತಾಗುತ್ತೆ ನಮ್ಮ ಬಗ್ಗೆ ಇಷ್ಟೊಂದು ಚೆನ್ನಾಗಿದೆ ಅಂತ.
ಎಸ್ ಎಸ್, ಗೊತ್ತಾಗುತ್ತೆ ನಾವು. Yes, very true sir, correct sir. Yes, ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದೀವಿ ಅದನ್ನ.
ಓಕೆ, ಎಷ್ಟು ಸ್ಟೇಜ್ ಕಾರ್ಯಕ್ರಮಗಳಾಯಿತು?
More than 5,000 sir.
5000.
Yes,
ಅಂದರೆ Aparna ಅವರು ಎಷ್ಟು ನಿರೂಪಣೆ ಮಾಡಿದ್ದಾರೆ ಯೋಚನೆ ಮಾಡಿ ಅಲ್ವಾ?
ತುಂಬಾ ಮಾಡ್ಯಾರ ಸರ್. ಎಸ್
ಓಕೆ, ಸೊ ಒಂದು ಹಂತಕ್ಕೆ ಪರಿಚಯ ಇದ್ರು, ಹಾಯ್ ಬಾಯ್ ಸಿಗ್ತಿದ್ವಿ, ಮಾತಾಡ್ತಿದ್ವಿ.
ಎಸ್ ಎಸ್, ಆ ಥರ ಸಿಗ್ತಿದ್ಯಾ,
ಸೊ ಮಜಾ ಟಾಕೀಸ್ ಅನ್ನೋ ಒಂದು ರಿಯಾಲಿಟಿ ಶೋ ಬರೋ ತನಕ ಅದೇ ಟಚ್ಚಲ್ಲಿದ್ರಿ.
ಅದೇ ಟಚಲ್ಲಿದ್ವಿ.
ಅಲ್ಲಿಂದ ಏನದು?
ಅಲ್ಲಿಂದ ತುಂಬ ಕ್ಲೋಸ್ ಆಗಿ ಸ್ಟಾರ್ಟ್ ಆದ್ವಿ. ಮೇನ್ 4 ಜನ ನಾವು, ನಾನು, ಶ್ವೇತಾ ಚಂಗಪ್ಪ ಅವರು, ರೆಮೋ ಎನ್ Aparna ಅವರು, 4 ಜನ.
ಹ್ಞೂ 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 ಹ್ಞೂ
ಒಂದು ಸೋಫಾ ಇದೆ ನಮ್ಮದು, ಅಲ್ಲಿ ಕೂತ್ಕೊಂಡು 4 ಜನ ಸ್ಟಾರ್ಟ್ ಮಾಡಿದ್ದು ನಮ್ಮ ಕಾನ್ವರ್ಸೇಷನ್. ಅಷ್ಟು ಕ್ಲೋಸ್ನೆಸ್ ಬೆಳೀತು. ನಮ್ಮದೇ ಒಂದು ಗ್ರೂಪ್ ಆಯಿತು, ಬ್ಯೂಟಿಫುಲ್ ಸೋಲ್ಸ್ ಅಂತ ಸ್ಟಿಲ್ ಇದೆ ಸರ್. 4 ಜನ. ಎಸ್, ವಾಟ್ಸಪ್ ಗ್ರೂಪಲ್ಲಿ.
ವಾಟ್ಸಪ್ ಗ್ರೂಪ್ ಈಗಲೂ ಇದೆ.
ಎಸ್, ಈಗಲೂ ಇದೆ.
ಹೇಗೆ ಶೂಟಿಂಗ್ ಬಿಡಿ, ನಾವು ತೆರೆ ಮೇಲೆ ನೋಡ್ತೀವಿ, ತೆರೆ ಹಿಂದೆ ಮಾಲಿನಿ ಮತ್ತು Aparna ಅವರ ಬಂಧನ ಹೇಗಿತ್ತು?
Oh, she is very sweet. ಅವ್ರ ಹತ್ರ ತುಂಬ ಕಲ್ತಿದ್ದೀನಿ. ತುಂಬ ನಾರ್ಮಲ್ ಆಗಿ ಸರ್, ಅವ್ರು ದೊಡ್ಡೋರು, ನಾವು ಚಿಕ್ಕವರು ಏನೂ ಇಲ್ಲ, ನಾವು ಸೇಮ್ ಇಬ್ರು ನಮ್ಮ ಲೆವೆಲ್ಗೆ ಮ್ಯಾಚ್ ಆಗ್ತಿದ್ರು ಅವರು. ಜೋಕ್ ಮಾಡ್ತಿದ್ರು, ಡಾನ್ಸ್ ಮಾಡ್ಬೇಕಾ ಡಾನ್ಸ್ ತುಂಬ ತಿಳ್ಕೊಂಡಿದ್ರು. ಹೇಗೆ ಹೇಳೋದು, ಅಯ್ಯೋ ನನ್ನ ಫ್ರೆಂಡ್ ಇಷ್ಟೊಂದು ಕ್ಲೋಸಾ Aparna ಅವ್ರನ್ನ, ನಾವು ಇಷ್ಟೊಂದು ಕ್ಲೋಸ್ ಆಗ್ತಾರ ಇವರು ಆರ್ಟಿಸ್ಟ್ ಒಬ್ರು, ಅಥವಾ ಎಷ್ಟು ಬೆಳ್ದಿರೋರು ಅಂತ ಅನ್ಸೇ ಇರಲಿಲ್ಲ. ಎಷ್ಟು down to earth, very friendly, very jovial.
ಯಾಕೆ ನೀವೇ ಕ್ಲೋಸ್ ಆದ್ರಿ?
I don't know, ಗೊತ್ತಿಲ್ಲ ಸರ್. ಅಂದರೆ ಇಬ್ರು ಕ್ಲೋಸು, ಬಟ್ ನನ್ನ ಟ್ವಿನ್ ಮುಂಚೆ ಮಾಡ್ತಿದ್ಲು, ಅವಳು ಬಿಟ್ಮೇಲೆ ನಾನು. ಸೊ ಇಬ್ರು ನಾವು ಕ್ಲೋಸ್ ಸರ್ ಅವರಿಗೆ.
ಅದು ಯಾಕೆ ನಿಮ್ಮ ಮೇಲೆ ಯಾಕೆ ಅಂದರೆ ಏನೋ ಒಂದು ಇಂಟರ್ನ್ಯಾಷನಲ್ ವರ್ಕ್ ಆಗಬೇಕಲ್ಲ ಇಬ್ಬರ ಮಧ್ಯೆ, ಏನದು?
ಏನೋ ಒಂದಿರುತ್ತೆ. Yes, maybe thinking same ಇದೆ, ಹೆಂಗೆ ಅನ್ಕೊ ಗೊತ್ತಿಲ್ಲ. ನಾವು ಸುಮಾರು ಸಲ ಅನ್ಕೊಂಡಿದ್ದೀವಿ ಸರ್, ತುಂಬ ಕ್ಲೋಸಲ್ಲಿ ಹೆಂಗಾದ್ವಿ, ಕನೆಕ್ಟ್ ಆಗಿ, I guess emotional connect ಆಗಿದ್ದೀವಿ.
ಹೇಗಿತ್ತು ಆ ಜರ್ನಿ? ಹೇಗಿತ್ತು ಆ ಕನೆಕ್ಟೆಡ್ ಜರ್ನಿ?
ಓ ಸಖತ್ತಾಗಿತ್ತು ಸರ್, ತುಂಬ ಕಲ್ತಿದ್ದೆ. ನನಗಿನ್ನೂ ಏನೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಕನೆಕ್ಟ್ ಆಗಿದ್ವಿ. ಪರ್ಸ್ನಲ್ ಆಗಿ ಶೇರ್ ಮಾಡ್ಕೊಂಡಿದ್ದೀವಿ, ಪ್ರೊಫೆಷ್ನಲ್ ಆಗಿ ಶೇರ್ ಮಾಡ್ಕೊಂಡಿದ್ದೀವಿ. ತುಂಬ I don't know ಹೆಂಗೆ ಹೇಳೋದು ಅಂತ.
Aparna ಅವ್ರನ್ನ ಅಪ್ಪು ಅಂತಾರೆ ಯಾರೋ ಅಂದರೆ I can imagine ಎಷ್ಟು ಆತ್ಮೀಯತೆ ಬೆಳೆದಿದೆ ಅಂತ ನಾನು ಗ್ರಹಿಸಬಲ್ಲೆ.
Yes yes
ಈಗ ಶೂಟಿಂಗ್ ಸೆಟ್ಟಿಗೆ ಬರ್ತಾರೆ, ರಿಹರ್ಸಲ್ ನಡೆಯುತ್ತೆ, ಶೂಟಿಂಗ್ ಮುಗಿಸ್ತಾರೆ, ವಾಪಸ್ ಹೋಗ್ತಾರೆ. ಅದನ್ನು ಹೊರತುಪಡಿಸಿಯೂ ಯಾರ ಜೊತೆನೂ ಅವ್ರು ನಂಟು ಬೆಳೆಸ್ಕೋತಾರೆ ಅಂದರೆ ಅವ್ರು ತುಂಬ ಸ್ಪೆಷಲ್ ಆಗಿರಬೇಕು.
yes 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 ಹೌದು ಹೌದು ಹೌದು.
ಅದರಲ್ಲೂ Aparna ನಿಮ್ಮನ್ನು ನಂಬ್ತಾರೆ ಅಂದರೆ ನೀವು ಸ್ಪೆಷಲ್ ಆಗಿರಬೇಕು. ಆ ಸ್ಪೆಷಾಲಿಟಿ ಏನು?
ಅದೇ ಸರ್, ಸೇಮ್ ಬಾಂಡಿಂಗ್ ಕನೆಕ್ಟ್ ಆಗ್ತೀವೋ ಹಂಗೆ ಹೆಂಗೆ ಹೇಳಕ್ ಗೊತ್ತಾಗ್ತಿಲ್ಲ. ಹೇಗೆ ಹೋಗ್ತೀಯ, ಫಸ್ಟ್ ಅವರಾಗೆ ಸ್ಟಾರ್ಟ್ ಮಾಡಿದ್ರು, ಹೇಗೆ ಹೋಗ್ತೀಯಾ, ಡ್ರಾಪ್ ಮಾಡ್ಲಾ, ಡ್ರಾಪ್ ಅಲ್ಲಿ ಹೋಗ್ತಾ ಹೋಗ್ತಾ ಇಬ್ರು ಮನೆ ಹತ್ರ ಇಬ್ರದ್ದು ಆಲ್ಮೋಸ್ಟ್ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು, ಆಲ್ಮೋಸ್ಟ್ ತುಂಬ ಜನ ಮ್ಯೂಚುವಲ್ ಫ್ರೆಂಡ್ಸು, ಮಾತಾಡ್ಕೊಂಡು ಹಾಗೆ ಕನೆಕ್ಟ್ ಆಗೋದ್ವಿ.
ಹಾಂ ಹ್ಞೂ ಹ್ಞೂ ಹ್ಞೂ
Then ದೇವರು, ಅವ್ರಿಗೂ ದೇವ್ರ ಇಷ್ಟ, ನನಗೂ ದೇವ್ರ ಇಷ್ಟ, ಅವ್ರಿಗೂ ಶಾರದಾಂಬೆ ಇಷ್ಟ, ನನಗೂ ಶಾರದಾಂಬೆ ಇಷ್ಟ.
ಅದಕ್ಕೆ ನೋಡು, ಆಕೆ ನಾಲಿಗೆಯಲ್ಲಿ ಶಾರದಾಂಬೆ ನರ್ತಿಸ್ಬಿಟ್ಟಳು ಅಂತಾರಲ್ಲ ಹಾಗೆ ಅಲ್ವಾ?
ಶಾರದ್ ಎಸ್ ಎಸ್ ಎಸ್.
ಓಕೆ. ಆಮೇಲೆ ಇನ್ನೇನು ಕಾನ್ವರ್ಸೇಷನ್ ನಡೀತಾ ಇತ್ತು?
ತುಂಬ ಕಾನ್ವರ್ಸೇಷನ್ ನಡೀತಿತ್ತು ಸರ್. ಮತ್ತೇನು ಹೇಗೆ,
ಈ ಹೆಣ್ಮಕ್ಳ ನಡುವೆ ಯಾವಾಗಲೂ ಹಾಗೆ ಅಲ್ವಾ?
ಎಸ್ ಎಸ್ ಹೌದು, ಎಸ್
ಅಂದರೆ ಹಾಕೊಂಡ್ರೆ ಓಲೆ ಜುಮ್ಕಿಯಿಂದ ಹಿಡಿದು, ಸೀರೆ ಬ್ಲೌಸಿಂದ ಹಿಡಿದು, ಅಥವಾ ಇನ್ನೇನೋ ಫ್ಯಾಮಿಲಿ ಜೊತೆ ಜೊತೆಗೆ ಎಮೋಷ್ನಲಿ ಕನೆಕ್ಟ್ ಆಗೋದು ಬೇರೆ ವಿಚಾರ.
ಬೇರೆ ವಿಚಾರಕ್ಕೆ. ಯಾ
ಸೊ ಆ ಎಮೋಷ್ನಲಿ ಕನೆಕ್ಟೆಡ್ ಪಾಯಿಂಟ್ ಏನು? Do you remember?
S, ನಾವಿಬ್ರು ಮದ್ವೆ ಅಂದ್ರೆ ನನ್ನ ಟ್ವಿನ್ನಿಗೆ ಮದ್ವೆ ಆಗಿದೆ, ನನ್ಗಾಗಿಲ್ಲ.
ಹ್ಞೂ.
ಸೊ ತುಂಬ ಒಂದ್ಸಲ ಯೂಶಲಿ ಒಟ್ಟಿಗೆ ಬಂದವರು, ಅಮ್ಮನ ಹೊಟ್ಟೆಯಿಂದ ಒಟ್ಟಿಗೆ ಬಂದವರು, ಬೇರೆ ಆದಾಗ ಒಂಥರ ಡಿಪ್ರೆಷನ್ ಅಲ್ಲಿದೆ, ಲೈಕ್ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ. ನಂಗೆ ಇನ್ನೊಬ್ರು ಸಿಕ್ಕಿದ್ರಲ್ಲ ಆ ಥರ. ಯೂಶಲಿ ಟ್ವಿನ್ಸಲ್ಲಿ ಒಬ್ಬರು, ಅದು ನನ್ನ ಜೊತೆ ಇರಲಿಲ್ಲ ಅವಳು, ಆ ಕನೆಕ್ಟ್ ಮೇ ಬಿ ನನಗೆ ಸಿಕ್ತು. ನನ್ನ ಅಕ್ಕದನೋ ಅಥವಾ ನನ್ನ ಒಟ್ಟಿಗೆ ಇದ್ದವರು, ಒಟ್ಟಿಗೆ ಬೆಳ್ಕೊಂಬಂದವರು, ಆ ಥರ ಕನೆಕ್ಟ್ ಕೊಟ್ಬಿಟ್ರು ಅವರು. ಅದು ಸಿಸ್ಟರ್ ಅನ್ಬೇಕು, ಅವರು ನನ್ನ ಜೊತೆ ಸೋಲ್ಮೇಟ್ ಅನ್ಬೇಕು, ಗೊತ್ತಿಲ್ಲ ಸರ್. ಅಷ್ಟು ಕ್ಲೋಸ್ ಆಗೋದ್ವಿ, ಅಷ್ಟು ಬಾಂಡಿಂಗ್ ಬಂದ್ಬಿಡ್ತು. ಎಲ್ಲ ಎಲ್ಲ ಶೇರ್ ಮಾಡ್ಕೊಂಡಿದ್ದೀವಿ. ನನ್ನ ಟ್ವಿನ್ ಹತ್ರ ನಾನು ಏನು ಶೇರ್ ಮಾಡ್ತೀನೋ ಇವ್ರ ಹತ್ರನೂ ಅದೇ ಶೇರ್.
ಅದು ನಾವು ನಾಲ್ಕು ಜನ ಶೇರ್ ಮಾಡ್ಕೊಂಡಿದ್ದೀವಿ ಸರ್ ನಮ್ದು ಇದ್ರಲ್ಲಿ. ಅವ್ರು ತುಂಬ ಎಲ್ಲರ ಹತ್ರನೂ ಕನೆಕ್ಟ್ ಆಗೋರು. ಮೇ ಬಿ ಆ ಕನೆಕ್ಟ್ ನಾವೇನು ಏನು ಹೇಳ್ದೇ ಇರಕ್ಕೆ ಬೇರೆಯವ್ರಿಗೆ ಹೇಳ್ದೇ ಇರೋದನ್ನ ಇವ್ರ ಹತ್ರ ನಾನು ಹೇಳ್ತಿದ್ದೆ. ಮತ್ತು ಕೇಳ್ತಾ ಇದ್ದೆ ನನಗೆ ಗೊತ್ತಿಲ್ಲದೆ ಇರೋದನ್ನ, ಅಪ್ಪು ಹಿಂಗಂದ್ರೆ ಏನಪ್ಪು, ಹಿಂಗೆ ಏನರ್ಥ ಅಂತ ಎಲ್ಲ ಕೇಳ ಹೇಳೋರು. ಒಂದೊಂದು ಕರೆಕ್ಟಾಗಿ ಅರ್ಥ ಆಗೋ ಥರ ಹೇಳೋರು. ಬೇಜಾರು ಮಾಡ್ಕೋಬೇಡ, ಆಗತ್ತೆ, don't worry, ನಾವಿದೀವಲ್ಲ.
ಅದೊಂದು ದೊಡ್ಡ ಕಾನ್ಫಿಡೆನ್ಸ್ ಅಲ್ವಾ ಅದೆಲ್ಲ?
ಎಸ್,
ಅಂಥವ್ರು ಹಂಗೆ ಹೇಳಿದಾಗ ನನ್ನ ಜೊತೆ ಯಾರೋ ಇದ್ದಾರಪ್ಪ, ಒಂದು ಧೈರ್ಯ ಅದು ಅಂತ.
ಇದೆ ಅಪ್ಪ, ಇದಾರಪ್ಪ. ಯಾ,
ಓಕೆ, ಮನೆಗೆ ಹೋಗಿ ಬರೋದು ಶುರುವಾಗಿರುತ್ತೆ. ಶೂಟಿಂಗ್ ಬಿಡಿ, ವಾರದಲ್ಲಿ ಒಂದಿನ ನಡೆಯುತ್ತೆ, 2 ದಿನ ನಡೆಯುತ್ತೆ, ತಿಂಗಳು 3 ಸರಿ ಸಿಗ್ಬೋದು.
yes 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 yes
ಅದಲ್ಲದೆ 30 ದಿನನೂ ಕನೆಕ್ಟ್ ಆಗಿರೋದಿದೆಯಲ್ಲ, ಬೆಳಗ್ಗೆ ಆದರೆ ಗುಡ್ ಮಾರ್ನಿಂಗು, ಅಪ್ಪು ಮನೇಲಿ ಏನು ಅಡುಗೆ ಮಾಡಿದ್ಯಾ ಅನ್ನೋದ್ರಿಂದ ಹಿಡಿದು ಹೋಗಿ ಪಾಟ್ಲಾಕ್ ಥರ ಹಂಚ್ಕೊಂಡು ತಿನ್ನೋದ್ರಿಂದ ಹಿಡಿದು ಆ ದಿನಗಳು ಹೇಗಿತ್ತು ಮಾಲಿನಿ ಅವರೇ?
yes yes, ಹೌದು ಹೌದು, ತುಂಬ ಚೆನ್ನಾಗಿತ್ತು ಸರ್. ಇವಾಗಲೂ ನೆನೆಸ್ಕೊಳ್ತೀವಿ. ನಾವು ಒಟ್ಟಿಗೆ ಟ್ರಿಪ್ ಮಾಡ್ತಿದ್ದಿದ್ದು, ಒಟ್ಟಿಗೆ ಶೋಸ್ ಮಾಡ್ತಿದ್ದಿದ್ದು. ನನ್ಗೆ ಕಾಲ್ ಮಾಡ್ತಿದ್ರು, ಮಲ್ನಿ ಫ್ರೀ ಇದೆಯಾ, ನಾಳೆ ಶೋಗೆ ಹೋಗೋಣ, ನೀನು ಒಂದು ಕಾಸ್ಟ್ಯೂಮ್ದಾಗ ರೆಡಿ ಮಾಡ್ಕೊಂಬಿಡು, ಒಂದು ಗೌರ್ಮೆಂಟ್ ಪ್ರೋಗ್ರಾಮ್ ಸಿಕ್ಕಿದೆ, ಇಬ್ಬರು ಮಾಡೋಣ, ನೀನು ಒಂದು ಗಣೇಶ ವಂದನ ಮಾಡಿಬಿಡು, ಅದು ಫೈನ್, ಯಾವುದಕ್ಕಾದ್ರು ರೆಡಿ ಇರು, ಇಬ್ಬರು ಹೋಗಿ ಮಾಡ್ಬಿಟ್ಟು ಬರೋಣ. ನಾನು ಏನು ಕೇಳ್ತಿರಲ್ಲ, ಅಪ್ಪು ತಾನೇ ರೆಡಿ ಅಪ್ಪು, ನೀವು ಯಾವಾಗ ಹೇಳ್ತೀರೋ ರೆಡಿ, ನಾನು ರೆಡಿ ಆಗ್ಬಿಡ್ತಿದ್ದೆ. ನನ್ನ ಕಾಸ್ಟ್ಯೂಮು, ನನ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ನೀವು ಯಾವಾಗ ಹೇಳ್ತೀರೋ ಹೇಳಿ ಬರ್ತೀನಿ, ಇಲ್ಲ ನಾನೇ ಬಂದು ನಿನ್ನ ಪಿಕ್ ಮಾಡ್ತೀನಿ. ಇಬ್ಬರು ಪಿಕ್ ಮಾಡಿ ಒಟ್ಟಿಗೆ ಜರ್ನಿ. ಅವ್ರ ಲಾಸ್ಟ್ ಡೇ ಆಫ್ ಸ್ಟೇಜ್ ನಾನೇ ಅವ್ರ ಜೊತೆ ಇದ್ದಿದ್ದು.
ಏನು ತುಂಬ ಜನಕ್ಕೆ ಇದು ಗೊತ್ತಿರಲಿಲ್ಲ. Because ನೀವು ನಿಮ್ಗೆ ಅರಗಿಸ್ಕೊಳ್ಳೋಕ್ಕೂ ಅದು ತುಂಬ ತುಂಬ ಸಮಯ ಬೇಕಾಯಿತು.
ತುಂಬ Yes sir.
ಒಂದು ವರ್ಷ ಆದಮೇಲೆ ಅಪ್ಪು ಬಗ್ಗೆ ಮಾತಾಡಬೇಕು ಅಂತ ಈಗ ಮಾಲಿನಿ ಹೊರಗೆ ಬಂದಿದ್ದಾರೆ ಆನ್ ಹರಿಕಥೆ. ಟೆಲ್ ಮೀ, ಕರ್ನಾಟಕ ಸುತ್ತಿದ್ದೀರಾ ಮತ್ತು ಬೇರೆ ಬೇರೆ ಕಡೆ ಹೋಗಿದ್ದೀರಾ, ಫೆಸ್ಟಿವಲ್ಗಳಿಗೆ ಹೋಗಿದ್ದೀರಾ, ನಿಮ್ಮಪ್ಪು ನೀವು ನೋಡಿದಪ್ಪು ಹೇಗಿತ್ತು?
ಓ, ತುಂಬ ಜೋವೆಲ್ಲು ಮಜ್ಜಾ ಮಾಡ್ಕೊಂಡು ಹೋಗಿದ್ದೀವಿ ಸರ್. ಟೆನ್ಷನ್ ಏನೂ ಇರ್ತಿರ್ಲಿಲ್ಲ. ಸ್ಟೇಜ್ ಮೇಲೆ ಹೋದ್ರೆ ಆ ಗಂಭೀರ್ತನ, ನಮ್ಮ ಪ್ರೋಗ್ರಾಮು ನಮ್ಮಿದು. ಆಮೇಲೆ ಬ್ಯಾಕ್ ಸ್ಟೇಜು ನಾವು ಮಾಡಿರೋ ಫನ್ ತುಂಬ ಸರ್, ಹೇಳಕ್ಕಾಗಲ್ಲ, ಅಷ್ಟು ಫನ್ ಮಾಡಿದ್ದೀವಿ. ನಾವ ಇದು ಅಂತ, ಅಪ್ಪುನ ನಮ್ಮ ಜೊತೆ ಈ ಥರ ಅಂತ ನಮಗೂ ಅನ್ಸಿದೆ ತುಂಬ ಸಲ. ತುಂಬ ಬೇಡದಿರೋದೆಲ್ಲ ಮಾತಾಡ್ಕೊಂಡು ತುಂಬ ಮಜಾ ಮಾಡಿದ್ದೀವಿ ಸರ್.
ಹಾಂ, ಅಂದರೆ ಒಂದು ಕಿಟ್ಲೆ ಮಾಡೋ ತನ ಇದೆ ಆಕೆಗೆ, ಒಂಥರ ಪ್ರೀತಿಯಿಂದ ಆತ್ಮೀಯರನ್ನ ಚುಡಾಯಿಸೋ ತನನೂ ಇದೆ, ಅವೆಲ್ಲ ಮಾಡ್ತಾರೆ.
ಎಸ್, ಕಿಟ್ ತುಂಬ ಇದೆ. ಎಸ್, ಪ್ರೀತ್, ಎಸ್ ಎಸ್ ಎಸ್, ಯಾರು ಎಸ್ ಅವೆಲ್ಲ ಮಾಡ್ತಾರೆ. ಮತ್ತೆ ಬೇರೆ ಏನಾದ್ರು ಹೇಳ್ಬೇಕಾದ್ರೆ ನೋಡೇಳಿ ತುಂಬಾ ಕೋಪ ಮಾಡ್ಕೊಂಡ್ಬಿಟ್ಟಿಯಾಳೆ ಅನ್ನೋ ಥರನು, ಯಾಕೋ ನನ್ನ ಮೇಲೆ ಯಾರೋ ತುಂಬಾ ಬೇಜಾರಲ್ಲಿದ್ದಾರೆ ಆ ಥರ, ತುಂಬಾ ಅವರವರೇ ಚೆನ್ನಾಗಿ ಕಾಣ್ತೀಯಾರೆ ಅನ್ಕೊಂಡ್ಬಿಟ್ಟಿದ್ದಾರೆ, ನಾವು ಇಲ್ಲಿ ಚೆನ್ನಾಗಿ ಕಾಣ್ತೀವಪ್ಪ, ಅವರೊಬ್ಬರೇ ಹಾಕೊಂಬರ್ತಾರೆ ಅಂದ್ರೆ ನಾವು ಹಾಕೊಳ್ತೀವಪ್ಪ ಚೆನ್ನಾಗಿ ಸರ ಓಲೆ ಎಲ್ಲ ಆ ಥರ ತುಂಬಾ ಕ್ಯೂಟಾಗಿ ಮಾಡ್ತಿದ್ರು ಸರ್. ಅದು ಯಾರಿಗೂ ಎಸ್ ಕೇಳಿಸ್ಬೇಕು, ಯಾರಿಗೂ ಹರ್ಟ್ ಆಗಲ್ಲ, ಅದು ನಾವು ರಿಪ್ಲೈ ಕೊಡ್ಬೇಕು ಅವ್ರಿಗೆ.
ಅದು ಬೇಕು ಅಂತ ಅವ್ರು ಕೇಳಿಸ್ಬೇಕು. ಹಾಂ, ಕರೆಕ್ಟ್. ಅಲ್ಲೇ ಕೂತು ಆಮೇಲೆ ಅಲ್ಲೇ ನಕ್ಬಿಟ್ಟು ಅಲ್ಲೇ ಒಂದು ಹಗ್ ಮಾಡಿ ಕತೆ ಮುಂದಕ್ಕೆ ಹೋಗ್ಬೇಕಲ್ಲಿ.
ಅಲ್ಲೇ ಕೂತು ಎಸ್ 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 ಎಸ್, ತುಂಬ ಚೆನ್ನಾಗಿ ಮಾಡೋರು. ಒಬ್ರ ಹತ್ರ ಮಾತಿಲ್ಲ ಅನ್ನೋದಿಲ್ಲ, ಎಲ್ಲರ ಹತ್ರನೂ ಅವರೇ ಹೋಗಿ ಮಾತಾಡ್ಸ್ತಿದ್ರು. ಯಾರು ಒಂದು ಫೋನ್ ಮಾಡಿದ್ರು, ಏನೇ ಮಾ ಎಷ್ಟು ದಿನ ಆಯಿತು ಫೋನೇ ಮಾಡಿಲ್ಲ, ನಾವೆಲ್ಲ ಜ್ಞಾಪಕಕ್ಕಿದೀವೋ ಇಲ್ವೋ ಅಂದಿದ್ರು. ನೀವು ಜ್ಞಾಪಕಕ್ಕಿಲ್ವಾ ಏನಪ್ಪ ಈಗ ಹೇಳ್ತೀರಾ ಅಂದರೆ, ಮತ್ತೆ ಒಂದು ಫೋನೇ ಇಲ್ಲ ಮೆಸೇಜ್ ಇಲ್ಲ ಅಂತ ಹೇಳೋರು.